ಜನತಂತ್ರ ಅನ್ನೋದು ನಮ್ಮ ಕೈಲಿರತಕ್ಕಂಥ ಬಹಳ ಆಪ್ತವಾದಂಥ ಒಂದು ಸಾಧನ. ಜನತಂತ್ರ ಸಂವಿಧಾನಗಳು ಅದು ಸರಿಯಾಗಿ ಆಗಬೇಕು ಅಂತ ಆದಾಗ ಎಲೆಕ್ಟರಲ್ ಡೆಮೋಕ್ರಸಿ, ಓಟಿನ ಒಂದು ಚುನಾವಣೆ ನಡಿಬೇಕು. ಓಟು ಸರಿಯಾಗಿ ಆಗಲಿ, ಓಟಿನ ಸಂದರ್ಭದಲ್ಲೂ ಕೂಡ ಅಕ್ರಮಗಳು ನಡೀದೇ ಇರಲಿ. ಆದರೆ ಈ ದೇಶದಲ್ಲಿ ಓಟು ಆಗಿ ನಂತರನೂ ಕೂಡ ಸಾಕಷ್ಟುಗಳು ಚುನಾವಣೆ ಅಡ್ಡದಾರಿ ಬರ್ತವೆ. ಅಧಿಕೃತವಾಗಿ ಚುನಾವಣೆಯಲ್ಲಿ ಗೆದ್ದವ್ರನ್ನ ಎಳ್ಕೊಂಡ್ಬಿಟ್ಟು ಪಕ್ಷವನ್ನೇ ಸರ್ಕಾರನೇ ಉಳಿಸ್ತಾ ಇವೆ. ಎಲ್ಲ ಪ್ರಕ್ರಿಯೆಗಳು ಆಗ್ತವೆ. ಚುನಾವಣೆಗಿಂತ ಮೊದಲು ಒಳ್ಳೆಯ ಕಾರ್ಯಕ್ರಮ ಈಗ ಆಗಿದೆ, ಒಳ್ಳೆಯ ಒಂದು ಹದ್ದುಬಸ್ತಿನಲ್ಲಿ ಎಲ್ಲರನ್ನೂ ಹಿಡಿತಲ್ಲಿಟ್ಕೊಂಡು ಸರಿಯಾದ ಹೋಗ್ತಾ ಇದ್ದೇವೆ. ಚುನಾವಣೆ ಮುಕ್ತವಾಗಿ ನಡೀಲಿ, ಚುನಾವಣೆಯ ನಂತರನೂ ಕೂಡ ಪರಿಸ್ಥಿತಿ ಜನತಂತ್ರವನ್ನು ಉಳಿಸುವ ನಿಟ್ಟಿನಲ್ಲಿ ಇರಲಿ, ಇರಂಗೆ ಮಾಡಬೇಕು. ಆ ಜವಾಬ್ದಾರಿ ಈ ದೇಶದ ಎಲ್ಲ ಪ್ರಬುದ್ಧ ನಾಗರಿಕರಿಗಿದೆ, ಚಳುವಳಿಗಳು, ಸಂಘಟನೆಗಳಿಗಿದ್ದಾವೆ, ಪ್ರಗತಿಪರರಿಗಿದ್ದಾವೆ, ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮಂಥ ಮಾಧ್ಯಮಗಳಿದ್ದಾವೆ. ನಾವು ನೀವು ಎಲ್ಲ ಒಟ್ಟು ಸೇರಿಬಿಟ್ಟು ಜನತಂತ್ರ ಅನ್ನುವ ಒಂದು ಬಹಳ ನಾಜೂಕಿನ ಸಾಧನವನ್ನು ಗಟ್ಟಿ ಮಾಡೋಣ. ವಿಶ್ವದಲ್ಲಿ ಸಮಸ್ಯೆ ಇದೆ, ನಮ್ಮ ದೇಶ ಅದು ಮುಂಚೂಣಿಯಲ್ಲಿ ಕೊಡೋಣ ಅನ್ನತಕ್ಕಂಥದ್ದು ನಾನು ಹೇಳಬೇಕು ಇಷ್ಟಪಡ್ತೀನಿ. ಈ ಬಾರಿಯ ಚುನಾವಣೆ ರೈತಾಪಿ ವರ್ಗಕ್ಕಂತೂ ಅತ್ಯಂತ ಮಹತ್ವದ ಚುನಾವಣೆ. ಕಾರಣ, ಭಾವನಾತ್ಮಕ ವಿಚಾರಗಳು ಒಡೆದಾಳತಕ್ಕಂಥ ನಿರೂಪಣೆಗಳು ಸ್ವಲ್ಪ ಬದಿ ಹೋದಂಗೆ ಕಾಣುತ್ತೆ. ರೈತಾಪಿ ವರ್ಗದ ಪ್ರಮುಖ ವಿಚಾರ ಇವತ್ತು ಮುನ್ನೆಲೆಗೆ ಬಂದಿದೆ. ಅದರ ಜೊತೆಗೆ ಹಸುವಿಂದ ಇದ್ದಂಥವರು ವಿಚಾರಗಳು, ಸರಿಯಾದ ರೀತಿಯ ಪೌಷ್ಟಿಕ ಆಕ ಆಹಾರ ಸಿಗದೆ ಇರತಕ್ಕಂಥ ಕೋಟ್ಯಾಂತರ ಮಂದಿಗಳು, ಅದರಲ್ಲಿ ದಲಿತರು ಇರ್ತಾರೆ, ಬಡಬಗ್ಗರು ಇರ್ತಾರೆ, ಮಹಿಳೆಯರು ಇರ್ತಾರೆ, ಅವ್ರ ವಿಚಾರ ಮುನ್ನೆಲೆ ಬಂದಿದೆ. ಇದು ಹಿಂದಕ್ಕೆ ಹೋಗಕೂಡ್ದು. ರೈತರಿಗೆ ಒಂದು ಬೆಂಬಲ ಬೆಲೆಯ ವಿಚಾರ, ರೈತರಿಗೆ ಬೇಕಾಗಿರ್ತಕ್ಕಂಥದ್ದು ನ್ಯಾಯ ಬಿಟ್ಟರೆ ಅವರು ಬೆಳೆದಂಥ ಉತ್ಪನ್ನಕ್ಕೆ ಲಾಭದಾಯಕ ಧಾರಣೆ ಸಿಗಬೇಕು. ಆ ಮೂಲಕ ಅವರು ಹೆಚ್ಚು ಹೆಚ್ಚು ಬೆಳಿಬೇಕು, ಹೆಚ್ಚು ಆಹಾರ, ಹಣ್ಣು, ತರಕಾರಿ ಆಗಿದ್ದನ್ನು ಸರ್ಕಾರ ಹಂಚಿಕೆ ಮಾಡಿ ಹಸಿವು, ಅಪೌಷ್ಟಿಕತೆ ದೂರ ಮಾಡಬೇಕು. ಆ ಒಂದು ವಿಚಾರ ಇವತ್ತು ಮುಂದಕ್ಕೆ ಬಂದಿದೆ. ಯಾಕೆಂದಾಗ ಒಂದು ಪ್ರಮುಖ ರಾಜಕೀಯ ಪಕ್ಷವಾದ ಕಾಂಗ್ರೆಸ್ ಪಕ್ಷ ರೈತರಿಗೆ ಬೆಂಬಲ ಬೆಲೆ ವಿಚಾರವನ್ನು ನ್ಯಾಯ ಕೊಡಿಸ್ತೀನಿ, ಕಾನೂನು ತರ್ತೀನಿ ಅಂತ ಹೇಳಿದೆ. ಭಾಳ ಮುಖ್ಯವಾದ ವಿಚಾರ. ಇದರ ಹಿಂದೆ ಇಡೀ ಗ್ರಾಮೀಣ ಭಾರತದ ಹಸಿವಿನಿಂದ ಬಳಲ್ತಿದ್ದಂಥ ಎಲ್ಲ ಕಡು ಬಡವರ, ಮಹಿಳೆಯರ ಒಂದು ಹಿತ ಅಡಗಿದೆ. ಆದ್ದರಿಂದ ಇದು ಬಹಳ ಮುಖ್ಯವಾದಂಥ ಚುನಾವಣೆ. ಇದು ಕೊನೆಯವರೆಗೂ ಕೂಡ ಈ ವಿಚಾರ ಉಳ್ಕೊಳ್ಬೇಕು, ಇದು ಹಿನ್ನೆಲೆಯಲ್ಲಿ ಹೋಗ್ಲಿಕ್ಕೆ ಕೂಡ್ದು. ದಿಢೀರ ಏನಾದರೂ ಆದ ತಕ್ಷಣ ಭಾವನಾತ್ಮಕ ವಿಚಾರಗಳು ಮುಂದೆ ಬರೋಂಥದ್ದಾಗಕೂಡ್ದು ಅಂತಕ್ಕಂಥದ್ದು ನಮ್ಮ ನಿಮ್ಮ ಎಲ್ಲರ ಒಂದು ತೀವ್ರ ಅಪೇಕ್ಷೆ. ದೇಶದ ಮೂಲ ಮೂಲೆಗಳಿಂದ, ಅದರಲ್ಲೂ ಮುಖ್ಯವಾಗಿ ಪಂಜಾಬು, ಹರಿಯಾಣ, ಉತ್ತರ ಪ್ರದೇಶದ ರೈತರು ದೆಹಲಿಗೆ ಮುತ್ತಿಗೆ ಆಗಲಿಕ್ಕೆ ತಯಾರಾಗಿದ್ದಾರೆ. ಕಳೆದ ಒಂದು ತಿಂಗಳ ಹಿಂದೆ ಬಂದುಬಿಟ್ಟು ರಾಮಲೀಲಾ ಮೈದಾನದಲ್ಲಿ ಬೃಹತ್ ಸಮಾವೇಶ ಆಯಿತು. ರೈತರು ಈಗ ದೆಹಲಿ ಸುತ್ತಮುತ್ತ ಕೂತಿದ್ದಾರೆ. ಹಾಗಾಗಿ ಇವತ್ತು ಮಂದಿರ ವಿಚಾರ ಅಂತೆ, ಮಸ್ಜಿದ್ ವಿಚಾರ ಅಂತೆ, ಕೋಮು ವಿಚಾರ ಅಂತೆ, ಅವೆಲ್ಲವುದು ಬದಿಗೆ ಹೋಗಿ ರೈತರ ವಿಚಾರ ಗಮನಕ್ಕೆ ಬರಂಗಾಗಿದೆ. ಕಾಂಗ್ರೆಸ್ ಪಕ್ಷ ಹೇಳಿದೆ, ಸಮಾಜವಾದಿ ಪಕ್ಷ ಕೊಟ್ಟಿದೆ, ಬಿ ಜೆ ಪಿನೂ ಕೂಡ ಸ್ವಲ್ಪ ಹೆದರಿ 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 ನಾವು ರೈತರಿಗೆ ನಾವು ಹೆಚ್ಚಿನ ಬೆಂಬಲ ಬೆಲೆ ಮತ್ತು ನ್ಯಾಯ ಕೊಡ್ತೀವಿ ಅನ್ನತಕ್ಕಂಥ ಭರವಸೆ ಕೊಟ್ಟಿದೆ. ಹಾಗಾಗಿ ಭಾವನಾತ್ಮಕ ವಿಚಾರಗಳು ಈಗ ಹಿಂದೆ ಹೋಗಿದೆ. ಚುನಾವಣೆ ನಿನ್ನೆ ಮತದಾನ ಪ್ರಾರಂಭ ಆಗಿ ಹೋಗ್ಬಿಟ್ಟಿದೆ. ಇದು ಬಹಳ ಒಳ್ಳೆಯ ವಿಚಾರ. ಈಗ ಯಾವ ಆಟಗಳು ಯಾರದ್ದು ನಡೆಯೋದಿಲ್ಲ. ಮುಖ್ಯ ವಿಚಾರ ಕಡು ಬಡವರ ವಿಚಾರ, ಕಾರ್ಮಿಕರ ವಿಚಾರ, ದಲಿತರ ವಿಚಾರ, ರೈತರ ವಿಚಾರವನ್ನೇ ಮುಂದಿಟ್ಟುಕೊಂಡು ನೀವು ಏನು ಸಾಧನೆ ಮಾಡಿದ್ರಿ ಮತ್ತು ಮಾಡ್ತೀರಿ ಅನ್ನೋದ್ರ ಬಗ್ಗೆ ಚುನಾವಣೆ ಹೋಗ್ತಾ ಇದೆ. ಆದರೆ ಇನ್ನೂ ಕೂಡ ನಾವು ಎಚ್ಚರಿಕೆಯಿಂದ ಇರಬೇಕಾಗಿದೆ. ಮಾಧ್ಯಮದವರು, ನಾವು, ನೀವು, ಪ್ರಗತಿಪರರು, ಚಳುವಳಿಗಳು ಎಲ್ಲವುದು ಆ ದೃಷ್ಟಿಯಿಂದ ಪ್ರಯತ್ನಗಳು ನಡೀತಾ ಇದೆ. ಇವಾಗ ರಾಜ್ಯದಾದ್ಯಂತ ಇವಾಗ ಸಿವಿಲ್ ಸೊಸೈಟಿಗಳು, ನಾಗರಿಕ ಸಮಾಜ, ಚಳುವಳಿಗಳು, ರೈತ ಸಂಘಟನೆ ಪ್ರತಿ ಜಿಲ್ಲೆಗೂ ಹೋಗ್ಬಿಟ್ಟು ಹೇಳ್ತಾ ಇದೆ. ದಲಿತ ಸಂಘರ್ಷ ಸಮಿತಿಗಳು ಎಲ್ಲ ಕಡೆನೂ ಪ್ರೆಸ್ ಮೀಟ್ ಮಾಡಿ ಹೇಳ್ತಾ ಇದೆ. ಇದು ಒಳ್ಳೆಯ ಸ್ವಾಗತಾರ್ಹ ಬೆಳವಣಿಗೆ. ಚುನಾವಣೆ ದಿಕ್ಕು ತಪ್ಪತಕ್ಕಂಥದ್ದು, ವಿಚಾರ ದಿಕ್ಕು ತಪ್ಪತಕ್ಕಂಥದ್ದು ಬಿಟ್ಟು ನಿಜ ವಿಚಾರಗಳೇ ಇವತ್ತು ಬೀಳಬೇಕು ಅನ್ನತಕ್ಕಂಥ ಪ್ರಯತ್ನ ಆಗ್ತಾ ಇದ್ದಾವೆ. ಸ್ವಾಗತಾರ್ಹ. ಇದು ನೋಡೋಣ ನಾವು, ನೀವು ಜನತಂತ್ರವನ್ನು ಗಟ್ಟಿ ಮಾಡೋಕ್ಕೆ ಇದು ಬಹಳ ಮುಖ್ಯ.